ಅಣ್ಣ, ನಾವು ನಿಂದ್ರು ನಮ್ಮ. ಹಾಂ, ಸಾಕು. ಇನ್ನೊಂದು ಚೂರು ಹಿಂದೆ ಹೋಗೋಣ, ಒಂಚೂರು. ಹಾಂ, ಸಾಕು.
ಹಿಂದೆ ಬನ್ರಿ, ಇನ್ನು ಸ್ವಲ್ಪ ಹಿಂದೆ ಬನ್ರಿ.
ನೀವು ಬನ್ನಿ ಸರ್. ಗಣೇಶ್, ಒಂಚೂರು.
అందరూ సేరి యజమానులు మా ఎస్ఎన్ ఎమ్మెల్యే శ్రీకృష్ణ పరమాత్మనట్లవాడు, ఇది బాగా ఇయ్యాల చూడి శ్రీకృష్ణ పరమాత్మనట్లవాడు ఇరుము చేసేలా బాణము చేసేలా ఎవరికి ఏం చెప్తాడో ఏం చేస్తాడో మా ఎమ్మెల్యేకు ఇది కనబట్టే కాయలేదు. మా ఎస్ఎన్ పొద్దున్నన్ని ప్రెసిడెంట్ చేసి నలుగురికి ఒక అభిమానం ఇచ్చినారు స్వామి. మేము ఎట్లా నడాలో అట్లా నడుచుకుంటాం స్వామి కాంగ్రెస్లో.
ನಮ್ಮ ಡೈರೆಕ್ಟ್ರಿಗೂ ಹಾಗೂ ಮಾದೇವಣ್ಣವ್ರಿಗೂ, ಮಾರ್ಕಂಡಣ್ಣವ್ರಿಗೂ, ಆಮೇಲೆ ನಮ್ಮ ಚೇರ್ಮನ್ರಾದಂಥ ರಮೇಶ್ ಅಣ್ಣವ್ರಿಗೂ, ಆಮೇಲೆ ನಾನ್ಸಣ್ಣವ್ರಿಗೂ ಎಲ್ಲರಿಗೂ ಮೊದಲನೇದಾಗಿ ವಂದನೆ ಮಾಡ್ತೀವಿ. ಯಾಕಂತಂದರೆ ನಮಗೆ ಅವಿರೋಧವಾಗಿ ಆಯ್ಕೆ ಆಗಿದ್ವಿ ನಾವು. ಯಾರು ನಮ್ಮಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತಹ ಮುಖಂಡರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೇನೆ ಅಂತೇಳಿ ನಾನು ಇದು ಮಾಡ್ತೇನೆ.
ಆಲಂಬಾಡಿ ಜ್ಯೋತಿನಹಳ್ಳಿ VSSN society ಚುನಾವಣೆ ನಿಗದಿಯಾಗಿದ್ದು, ಈ ಚುನಾವಣೆಯಂತೆ ಅಧ್ಯಕ್ಷರಾಗಿ ಕಾರ್ಮನಹಳ್ಳಿ ಕೆ ಮುನ್ಸಾಮಣ್ಣವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಈ ಕಡೆ ಬಾ ಪುಣೆ.
ಉಪಾಧ್ಯಕ್ಷರಾಗಿ ಆಲಂಬಾಡಿಯ ಅಮರೇಶ್ ಅವರು ಆಯ್ಕೆಯಾಗಿರ್ತಾರೆ. ಈ ಒಂದು ಆಯ್ಕೆಗೆ ಬೆಂಬಲ ಕೊಟ್ಟಂಥ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಭಾಗದ ಎಲ್ಲ ಮುಖಂಡರಿಗೂ ಹಾಗೂ ಮುಖ್ಯವಾಗಿ ಈ ಒಂದು ಕ್ಷೇತ್ರದ ಶಾಸಕರಾದಂಥ SN Narayana ಸ್ವಾಮಿ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳೆಲ್ಲ ಸಲ್ಲಿಸ್ತಾ, ಇವತ್ತು ಏನು ಈ ಒಂದು ಅವಿರೋಧ ಆಯ್ಕೆಗೆ ಸಹಕರಿಸಿದಂಥ ಎಲ್ರಿಗೂ ಪಕ್ಷಾತೀತವಾಗಿ ಇವತ್ತು ಈ ಒಂದು ಸೊಸೈಟಿ ಬೆಳಿಬೇಕು, ಈ ಸೊಸೈಟಿ ಚೆನ್ನಾಗಿರಬೇಕು, ಮುಂದೆ ಈ ಭಾಗದ ರೈತರಿಗೆ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಕೊಟ್ಟು ರೈತರು ಮುಂದುವರಿಯೋದಕ್ಕೆ ಅನುಕೂಲ ಆಗಬೇಕಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ಈ ಒಂದು ಅವಿರೋಧ ಆಯ್ಕೆ ಯಾಕೆ ನಡೆದಿದೆ ಅಂದರೆ, ನಮ್ಮ ನೆಚ್ಚಿನ ಶಾಸಕರಾದಂಥ SN Narayana ಸ್ವಾಮಣ್ಣವರು ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಅದೇ ರೀತಿ ಅವ್ರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ, ಕೈ ಜೋಡಿಸಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡೋಣ ಅಂತೇಳಿ ಎಲ್ಲರೂ ಸಹಕರಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ನಿರ್ದೇಶಕರು.
ಆದಂಥ ಸುರೇಶ್ ಅಣ್ಣವರು ಮತ್ತು ಜುಂಜನಹಳ್ಳಿ ನಾರಾಯಣ ಸೋಮಣ್ಣವರು, ಜುಂಜನಹಳ್ಳಿ ಶ್ರೀನಿವಾಸ್ ಅವರು, ಕಾರ್ಮನಹಳ್ಳಿ ಸದಸ್ಯರಾದಂಥ ನವೀನ್ ಕುಮಾರ್ ಅವರು, ಇನ್ನೊಬ್ಬ ಸದಸ್ಯರಾದಂಥ ಕಾರ್ಮನಹಳ್ಳಿ ಸದಸ್ಯರಾದಂಥ ಗಂಗಮ್ಮ ಅವರು, ಮತ್ತು ಆಲಂಬಾಡಿ ಗ್ರಾಮದ ನಿರ್ದೇಶಕರಾದಂಥ ವೆಂಕಟಮುನಿ ಅಣ್ಣವರು, ಮತ್ತು ಮುಖಂಡರಾದಂಥ ವೆಂಕಟೇಶ್ ಅಣ್ಣವರು, ಕೃಷ್ಣಪ್ಪನವರು, ವೆಂಕಟೇಶ.